ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಟೇಸ್ಟಿಯಾಗಿ ಹಾಗೂ ಹೆಲ್ತ್ಗೆ ತುಂಬ ಯೂಸ್ಫುಲ್ ಆಗಿರ್ತಕ್ಕಂಥ ಎರಡು ಜ್ಯೂಸ್ಗಳನ್ನು ತೋರಿಸ್ತಾ ಇದ್ದೀನಿ. ಇನ್ನೇನು ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈ ಬೇಸಿಗೆಯಲ್ಲಿ ಈ ಎರಡು ಯೂಸ್ಫುಲ್ ಆಗಿರ್ತಕ್ಕಂಥ ಜ್ಯೂಸ್ಗಳು, ಅಂದರೆ ತಂಪು ಪಾನೀಯಗಳಂತಲೂ ಕೂಡ ಹೇಳ್ಬೋದು. ದೇಹಕ್ಕೂ ಕೂಡ ತನುವು, ಹಾಗೆ ಹೆಲ್ತ್ ಇಂಪ್ರೂವ್ಮೆಂಟ್ಸ್ ಕೂಡ ಹೆಲ್ಪ್ ಆಗುತ್ತೆ. ನಾನು ಇಲ್ಲಿ ತೋರಿಸ್ತಕ್ಕಂಥ ಜ್ಯೂಸ್ಗಳು ಬಂದುಬಿಟ್ಟು ಬೇಸಿಗೆಯಲ್ಲಿ ಯಾರೆಲ್ಲ ಬಾಡಿ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರಲ್ಲ, ಸೊ ಅಂಥವ್ರಿಗೆ ಇವು ಎರಡೂ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ಇದನ್ನು ಕುಡಿಯೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಲೂ ಕೂಡ ಹೇಳ್ತೀನಿ. ಅಗಸೆ ಮಜ್ಜಿಗೆ ಬಂದುಬಿಟ್ಟು ನೋಡಿ, ಮೊದಲನೇದಾಗಿ ವೆಯ್ಟ್ ಲಾಸ್ ಮಾಡೋರಿಗೆ ಇದು ತುಂಬ ಹೇಳಿ ಮಾಡಿಸಿದಂಥ ಜ್ಯೂಸು. ಇದನ್ನು 21 ದಿನ ಅಂತಲೂ ಕೆಲವರು ಹೇಳ್ತಾರೆ. ಈಗ ಸಾಮಾನ್ಯವಾಗಿ ಅಷ್ಟೊಂದು ದಿನ ಆಗದೇ ಇದ್ದರೂ ಅಟ್ಲೀಸ್ಟ್ 15 ಡೇಸ್ ಈ ಅಗಸೆ ಮಜ್ಜಿಗೆನ ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಗೆ ನೀವು ಕುಡಿತಾ ಬಂದರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗುತ್ತೆ. ಆಮೇಲೆ ಇದು ಆಲ್ ಇನ್ ಒನ್ ಥರ, ಸ್ಕಿನ್ ಇರ್ಬೋದು, ಹೇರ್ಸ್ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಇದು ಅಗಸೆ ಬೀಜ ಬಂದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅದೇ ರೀತಿಯಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಯಾರೆಲ್ಲ ತುಂಬ ಇಷ್ಟಪಡ್ತಾರಲ್ಲ ಅಂಥವ್ರಿಗೆ ಇದು ಅಗಸೆ ಮಜ್ಜಿಗೆ ಹೇಳಿ ಮಾಡಿಸಿರ್ತಕ್ಕಂಥದ್ದು. ಸೊ ಇದು ವೆಯ್ಟ್ ಲಾಸ್ಗಷ್ಟೇ ಅಲ್ಲ, ಇದನ್ನು ಸೌಂದರ್ಯವರ್ಧಕ ಕೂಡ ಅಂತಲೂ ಕರೀತಾರೆ. ಇದರಿಂದ ಬೇರೆ ಬೇರೆ ರೆಸಿಪಿ ಕೂಡ ಮಾಡ್ತಾರೆ. ಅದೇ ರೀತಿಯಾಗಿ ಜ್ಯೂಸ್ಗೆ ಏನೇನು ಬೇಕು ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಅಗಸೆ ಬೀಜ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ. ಈ ಎರಡರಿಂದನೇ ಅಗಸೆ ಮಜ್ಜಿಗೆ ರೆಡಿ ಆಗುತ್ತೆ. ಸೊ ಹೇಗೆ ಮಾಡಬೇಕು ಅಂತಂದರೆ, ಒಂದು ಸ್ಪೂನು ಅಗಸೆ ಬೀಜ ತೊಗೊಂಡಿದ್ದೀನಿ ನಾನು. ಅದೇ ರೀತಿಯಾಗಿ ಒಂದು ಸ್ಪೂನು ಮೊಸರನ್ನು ತೊಗೊಳ್ತಾ ಇದ್ದೀನಿ. ಇದರ ಜೊತೆಗೆ ಒಂದು ಸ್ಪೂನು ಅಗಸೆ ಎಣ್ಣೆ ಸಿಗುತ್ತೆ ಶಾಪ್ಗಳಲ್ಲೆಲ್ಲ. ಪ್ಯೂರ್ ಸಿಕ್ಕರೆ ಅಗಸೆ ಎಣ್ಣೆ ತೊಗೊಳ್ಳಿ, ಇಲ್ಲ ಅಂದರೆ ಇನ್ನೊಂದು ಸ್ಪೂನು ಅಗಸೆ ಬೀಜನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಆಲ್ರೆಡಿ ನಾನು ಒಂದು ಸ್ಪೂನು ಅಗಸೆ ಬೀಜ ತೊಗೊಂಡಿದ್ದೀನಿ. ನಿಮಗೆಲ್ಲ ಸಾಧ್ಯ ಆದರೆ ಪ್ಯೂರ್ ಸಿಕ್ಕರೆ ಅಗಸೆ ಎಣ್ಣೆ ಒಂದು ಸ್ಪೂನ್ ತೊಗೊಳ್ಳಿ, ಇಲ್ಲಪ್ಪ ಅಂದರೆ ಇನ್ನೊಂದು ಸ್ಪೂನ್ ಕೂಡ, ಅಂದರೆ 2 ಸ್ಪೂನ್ ಅಗಸೆ ಬೀಜ ತೊಗೊಳ್ಳಿ. ಮತ್ತು ಒಂದು ಸ್ಪೂನು ಮೊಸರು ತೊಗೋಬೇಕಾಗುತ್ತೆ ಇದ್ರ ಜೊತೆಗೆ. ಎಣ್ಣೆ ಪ್ಯೂರ್ ಸಿಕ್ಕರೆ ಮಾತ್ರ ಯೂಸ್ ಮಾಡಿ, ಇಲ್ಲಾಂದರೆ ಕಲಬೆರಕೆ ಇತ್ತಂದರೆ ಅಗಸೆ ಬೀಜನೇ ತೊಗೊಳ್ಳೋದೇ ಬೆಟರ್ ಅನಿಸುತ್ತೆ. ಯಾಕಂದರೆ ಇದು ನಾವು ಆಂತರಿಕವಾಗಿ ಬಾಯಿಗೆ ಕುಡಿಯೋದಕ್ಕೆ ಯೂಸ್ ಮಾಡೋದ್ರಿಂದ ಮಿಕ್ಸ್ ಇರೋದು ಅಷ್ಟು ವರ್ಕ್ ಆಗಲ್ಲ. ಹಾಗಾಗಿ ನಾನು ಇನ್ನೊಂದು ಸ್ಪೂನ್ ಕೂಡ ಅಗಸೆ ಪೌಡರ್ನೇ, ಅಗಸೆ ಬೀಜನೇ ತೊಗೊಂಡ್ಬಿಟ್ಟು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪೌಡ್ರ್ ಮಾಡ್ಕೊಂಡ ನಂತರ, ಅಂದರೆ ಇಲ್ಲಿ ಅಗಸೆ ಬೀಜನ ಹುರಿಬಾರ್ದು. ಪ್ಲೇನ್ ಅಗಸೆ ಬೀಜ ಹೆಂಗೆ ಹಸಿದು ಸಿಗುತ್ತಲ್ಲ, ಒಣಗಿಸಿ ಶಾಪಲ್ಲಿ ಎಲ್ಲ ಮಾರಕ್ಕಿಟ್ಟಿರ್ತಲ್ಲ, ಅದೇ ಅಗಸೆ ಬೀಜ ತೊಗೋಬೇಕು. ಸೊ ಅದಕ್ಕೆ ಒಂದು ಸ್ಪೂನು ಮೊಸರು ತೊಗೋಬೇಕು. ಕೆನೆ ತೆಗೆದಿರ್ತಕ್ಕಂಥ ಮೊಸರು ತೊಗೊಂಡು ಈ ಪೌಡರ್ ಮಾಡಿರ್ತಕ್ಕಂಥದ್ರ ಜೊತೆಗೆ ಹಾಕ್ಕೊಂಡು ಸ್ವಲ್ಪ ರುಬ್ಕೋಬೇಕು. ಅದು ಮೊದಲು ಸ್ವಲ್ಪ ನಾವು ಸ್ವಲ್ಪ ನೀರು ಹಾಕ್ಕೊಳ್ಳೋದ್ರಿಂದ ಸ್ಮೂದಿ ಥರ ಇರುತ್ತೆ. ಅದೇ ರೀತಿಯಾಗೂ ಕೂಡ ಸೇವನೆ ಮಾಡ್ಬೋದು. ಇಲ್ಲ ಅಂದರೆ ನಾವು ನೀರನ್ನು ಜಾಸ್ತಿ ಹಾಕ್ಕೊಂಡು ತೆಳುವಾಗಿ ಮಜ್ಜಿಗೆ, ಅಂದರೆ ಜ್ಯೂಸ್ ಟೈಪ್ ಏನು ಬರುತ್ತಲ್ಲ ಕುಡಿಯೋ ಥರ, ಒಂದು ಗ್ಲಾಸ್ ಲೆವೆಲ್ಗೆ ರೆಡಿ ಮಾಡಿಕೊಂಡ್ರೆ ಆಯಿತು. ತುಂಬ ಬೆನಿಫಿಟ್ ಇದೆ. ಆದರೆ ಇದನ್ನು ಬೆಳಗ್ಗೆ, ದಿನ ಬೆಳಗ್ಗೆ ಖಾಲಿ ಹೊಟ್ಟೆ ತೊಗೊಳೋದ್ರಿಂದ ಪ್ರಯೋಜನ ಜಾಸ್ತಿ ಆಗುತ್ತೆ. ಸಾಧ್ಯ ಆದರೆ ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಮತ್ತು ಸಂಜೆ ಕೂಡ ಇನ್ನೊಂದು ಟೈಮು ಯೂಸ್ ಮಾಡೋದು ರಿಸಲ್ಟ್ ಬೇಗ ಸಿಗುತ್ತೆ. ಸೊ ಇದಾದ ನಂತರ ನಾವು ಬೇಲದ ಹಣ್ಣಿನ ಜ್ಯೂಸನ್ನು ಹೇಗೆ ಮಾಡ್ಕೊಂಬರೋಣ ಬರೋದು ಅನ್ನೋದನ್ನು ನೋಡ್ಕೊಂಬರೋಣ. ಇದಕ್ಕೆ ಒಂದು ಬೌಲ್ ಬೆಲ್ಲ ತೊಗೊಂಡಿದ್ದೀನಿ, ಒಂದು ಏಲಕ್ಕಿ ತೊಗೊಂಡಿದ್ದೀನಿ ಮತ್ತು ರುಚಿಗೆ ಉಪ್ಪು ತೊಗೊಂಡಿದ್ದೀನಿ. ಬೆಲ್ಲ ಅಂದರೆ ಬೇಲದ ಹಣ್ಣನ್ನು ಎಷ್ಟು ತೊಗೊಂಡಿದ್ದೀನಲ್ಲ, ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇರೋದು ಬೇಲದ ಹಣ್ಣು. ಇದು ಹಳ್ಳಿಗಳಲ್ಲೆಲ್ಲ ಚೆನ್ನಾಗಿ ಸಿಗುತ್ತೆ, ಅಂದರೆ ಯಥೇಚ್ಛವಾಗಿ ಮರಗಳಲ್ಲಿ ಸಿಗುತ್ತೆ. ಇದನ್ನ ವುಡ್ ಆ್ಯಪಲ್ ಅಂತಲೂ ಕೂಡ ಕರೀತಾರೆ. ಇದರ ಸಮ ಪ್ರಮಾಣದಲ್ಲೇ ಬೆಲ್ಲ ತೊಗೊಳ್ಳೋದ್ರಿಂದ ಸ್ವೀಟು ಸರಿದೂಗುತ್ತೆ. ಅಂದರೆ ಇದು ಒಗರಿರುತ್ತೆ, ಹುಳಿ ಇರುತ್ತೆ, ಅದನ್ನು ಸರಿದೂಗಿಸೋದಕ್ಕೆ ಸಮ ಪ್ರಮಾಣದಲ್ಲಿ ಬೆಲ್ಲ ತೊಗೋಬೇಕಾಗುತ್ತೆ. ನಾನಿಲ್ಲಿ ಬೇಲದ ಹಣ್ಣು ಮತ್ತು ಬೆಲ್ಲನ ಜೊತೆಗೆ ರುಬ್ಕೊಳ್ತಾ ಇದ್ದೀನಿ. ನಾವು ಆವಾಗಲೇ ಏಲಕ್ಕಿ ಮತ್ತು ಉಪ್ಪನ್ನು ಹಾಕ್ಕೊಂಡು ಕೂಡ ಸಣ್ಣಗೆ ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ಇನ್ನು ಇಲ್ಲಿ ನೋಡಿ, ಇದು ಸ್ಮೂದಿ ಥರನೂ ಇರುತ್ತೆ. ಇದನ್ನು ಇಷ್ಟಪಡೋರು ಇದೇ ರೀತಿಯಾಗಿ ಕೂಡ ತಿನ್ಬೋದು. ಅದು ಹೊಟ್ಟೆ ಫುಲ್ ತುಂಬೋದ್ರಿಂದ ಅದನ್ನು ಒಂದು ಲೋಟ ಒಂದು ಗ್ಲಾಸ್ ಕುಡಿದ್ರೆ ಸಾಕು, ಹಶ್ವು ಜಾಸ್ತಿ ಆಗಲ್ಲ. ಹಾಗಂತೇಳಿ ಇದ್ರಾಗೆ ವಿಟಮಿನ್ಸ್ಗಳಿಲ್ಲ ಅಂತಲ್ಲ, ತುಂಬ ಹೇರಳವಾಗಿರ್ತಕ್ಕಂಥ ಕ್ಯಾಲ್ಶಿಯಂ, ಐರನ್ ಕಂಟೆಂಟ್ ಎಲ್ಲ ಕೂಡ ಇದರಲ್ಲಿದೆ. ಸೊ ಹಾಗಾಗಿ ಇದು ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಇದನ್ನು ಒಂದು ಗ್ಲಾಸ್ ಕುಡಿದ್ವಿ ಅಂದರೆ ಎಷ್ಟೊತ್ತಿನವರೆಗೂ ಕೂಡ ನಮಗೆ ಊಟ ಬೇಕು, ಏನಾದರೂ ತಿನ್ನಬೇಕು ಅನ್ನೋ ಫೀಲ್ ಆಗಲ್ಲ. ಯಾಕಂದರೆ ಒಂದು ಗ್ಲಾಸ್ ಇದನ್ನು ನಾವು ಬೇಲದ ಹಣ್ಣಿನ ಜ್ಯೂಸ್ ಕುಡಿದ್ವಿ ಅಂತಂದರೆ ಹೊಟ್ಟೆ ತುಂಬಿರುತ್ತೆ ಯಾವಾಗಲೂ ಕೂಡ. ಅಂದರೆ ಹಶ್ವಾಗಿದೆ, ನಾವು ಏನಾದರೂ ತಿನ್ನಬೇಕು ಅನ್ನೋ ಫೀಲ್ ಖಂಡಿತವಾಗ್ಲೂ ಆಗಲ್ಲ. ಹಾಗಾಗಿ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಬಯಸೋರಿಗೆ ಇದು ಹೇಳಿ ಮಾಡಿಸಿದಂಥ ಜ್ಯೂಸಿದು. ಸೊ ಯಾರಿಗೆಲ್ಲ ಈ ಎರಡೂ ಜ್ಯೂಸ್ಗಳು ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ. ಇದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ಈ ಎರಡು ಜ್ಯೂಸ್ಗಳು ಬಂದುಬಿಟ್ಟು ಬೇಸಿಗೆ ಕಾಲದಲ್ಲೇ ಜಾಸ್ತಿ ಯಾಕೆ ಯೂಸ್ಫುಲ್ ಅಂತ ಹೇಳಿದೆ ಅಂದರೆ, ಇವೆರಡೂ ಜ್ಯೂಸ್ಗಳು ಅಂದರೆ ಎರಡು ಜ್ಯೂಸಲ್ಲಿ ಬಳಸಿರ್ತಕ್ಕಂಥ ಅಂಶಗಳು, ಪದಾರ್ಥಗಳು ತನುವನ್ನು ಕೊಡುವಂತಹ ಒಂದು ಪ್ರವೃತ್ತಿಯನ್ನು ಹೊಂದಿದ್ದಾವೆ. ಬೇಲದ ಹಣ್ಣು ಕೂಡ ಅಷ್ಟೇ, ಹಾಗೆ ಅಗಸೆ ಬೀಜನೂ ಕೂಡ ತಂಪು ವಾತಾವರಣ ಅಂದರೆ BP, blood pressure ಅಂತೆಲ್ಲ ಹೇಳ್ತಾರಲ್ಲ, ಅದನ್ನು ಕೂಡ ಸರಿದೂಗಿಸುವಂಥ ಒಂದು ಗುಣವನ್ನು ಹೊಂದಿರತಕ್ಕಂಥ ಪದಾರ್ಥ ಇದು. ಈ ಎರಡೂ ಪದಾರ್ಥಗಳು ಕೂಡ ಬೇಸಿಗೆ ಕಾಲಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ಮಜ್ಜಿಗೆ ಥರ ನಾವು ಮಾಡ್ಕೊಂಡು ಕುಡಿತೀವಲ್ಲ ಅಗಸೆ ಮಜ್ಜಿಗೆ, ಅದು ಹೇಳಿ ಮಾಡಿಸಿದಂತಹ ಒಂದು ರೆಮಿಡಿ. ಅದೇ ರೀತಿಯಾಗಿ ಬೇಲದ ಹಣ್ಣು ಕೂಡ ಅಷ್ಟೇ, ಬೆಲ್ಲವನ್ನು ಹಾಕಿ ನಾವು ಒಂದು ಜ್ಯೂಸ್ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ಇದು ಕೂಡ ದೇಹಕ್ಕೆ ತಂಪನ್ನು ಕೊಡುತ್ತೆ. ಹಾಗೆ ವೆಯ್ಟ್ ಲೆಸ್ ಮಾಡ್ಕೊಳ್ಳೋರ್ಗೂ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಬೇಲದ ಹಣ್ಣನ್ನು ಅಮ್ಮರೆಲ್ಲ ಅದನ್ನು ರುಬ್ಬಿ ಬಿಟ್ಟು ಅದಕ್ಕೆ ಏಲಕ್ಕಿ, ಶುಂಠಿ, ಲವಂಗ ಎಲ್ಲ ಹಾಕ್ಬಿಟ್ಟು ನುಣ್ಣಗೆ ರುಬ್ಬಿ ನಮಗೆ ಬೌಲ್ಗೆ ಹಾಕಿ ಕೊಡೋರು. ಸೊ ಇವಾಗೆಲ್ಲ ಅದನ್ನು ಮರ್ತೇ ಹೋಗ್ಬಿಟ್ಟಿದ್ದಾರೆ ಮಕ್ಕಳು. ಅಟ್ಲೀಸ್ಟ್ ಈ ಜ್ಯೂಸ್ ಆದರೂ ಮಾಡಿಕೊಡಿ.
ನಾವೆಲ್ಲ ಚಿಕ್ಕವರಿದ್ದಾಗ ಬೇಲದ ಹಣ್ಣನ್ನು ಒಂದು ಸ್ಮೂದಿ ಇರ್ಬೋದು ಅಥವಾ ಅದನ್ನು ಹೂರಣ ಅಂತಲೇ ನಾವು ತಿಂತಾಯಿದ್ವಿ. ಯಾಕಂದರೆ ಅದು ಹುರುಳಿ ಹೂರಣ ಥರನೇ ಇರ್ತಾಯಿತ್ತು ನೋಡಲಿಕ್ಕೆ. ನಾವೆಲ್ಲ ಚಿಕ್ಕವರಿದ್ದಾಗ ತುಂಬ ತಿಂತಾಯಿದ್ವಿ. ಅಟ್ಲೀಸ್ಟ್ ಇದನ್ನು ಜ್ಯೂಸ್ ಟೈಪ್ ಆದರೂ ಮಾಡಿ ಮಕ್ಕಳುಗಳಿಗೆ ಕೊಡಿ, ಅವರ ಮೂಳೆಗಳು ತುಂಬ ಸ್ಟ್ರಾಂಗ್ ಆಗ್ತವೆ ಇದನ್ನು ಕುಡಿಯೋದ್ರಿಂದ. ಯಾರೆಲ್ಲ ನಿಶಕ್ತಿಯಿಂದ ಬಳಲ್ತಾ ಇರ್ತಾರಲ್ಲ, ಸೊ ಅಂಥವ್ರಿಗೆ ಅಟ್ಲೀಸ್ಟ್ ಆವಾಗವಾಗ, ಅಂದರೆ ಇದು ಸೀಸನ್ ವೈಸ್ ಸಿಕ್ಕಾಗೆಲ್ಲ ಇದನ್ನು ಜ್ಯೂಸ್ ಮಾಡಿ ಕೊಡೋದ್ರಿಂದ ಅವರ ನಿಶಕ್ತಿ ಕೂಡ ಕಮ್ಮಿ ಆಗುತ್ತೆ. Thank you for watching. Take care.